ಬಡವರು ಊಟಕ್ಕೂ ಕಷ್ಟ ಬೀಳುವಂತ ಪರಿಸ್ಥಿತಿ ಬಂದಿದೆ. ಇದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೀರಿ. ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀರಿ. ನಮ್ಮೆಲ್ಲ ಶಾಸಕರು, ನಮ್ಮೆಲ್ಲ MLCಗಳು ಮುಂದಿನ ದಿನಗಳಲ್ಲಿ 3 ಅಥವಾ 4ನೇ ತಾರೀಕು ರಾಜ್ಯ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕಬೇಕು ಅನ್ನೋ ತೀರ್ಮಾನವನ್ನು ಕೂಡ ನಾವು ಮಾಡ್ತಾ ಇದ್ದೀರಿ. ಈಗಾಗಲೇ ನಾನು ರಾಜ್ಯದ ಅಧ್ಯಕ್ಷರ ಜೊತೆ ಮಾತಾಡಿದ್ದೀರಿ. ಹೋರಾಟವನ್ನ ನಾವು ಮಾಡ್ತೀರಿ, ಇಲ್ಲಿ ಬಿಡಲ್ಲ. ಜನರ ಪರವಾಗಿ ನಿಲ್ತೀರಿ, ಜನರ ಧ್ವನಿಯಾಗಿ ನಿಲ್ತೀರಿ. ಇದು ಅಲ್ಲದೇನೆ ಕರ್ನಾಟಕದಲ್ಲೂ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಬಿಜೆಪಿ ಕಾರ್ಯಕರ್ತರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳು ಆಗ್ತಾ ಇದ್ದಾರೆ ಇಡೀ ಕರ್ನಾಟಕದಲ್ಲಿ. ಬೆಳಗಾವಿಯಲ್ಲೂ ಕೂಡ ನಮ್ಮ ಕಾರ್ಯಕರ್ತರ ಮೇಲೆ ಗೂಂಡಾ ಆಕ್ಟ್ಗಳನ್ನ ಹಾಕುವಂತ ಹೀನ ಕಾರ್ಯವನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ನಾನು ಭರವಸೆ ಕೊಡ್ತೀನಿ, ಈ ತರ ಗೊಡ್ಡು ಬೆದರಿಕೆಗೆ ನಾವೇನ್ ಬೆದರಲ್ಲ. ನಿಮ್ ಪರವಾಗಿ ನಾವು ನಿಲ್ತೀರಿ, ಕಾರ್ಯಕರ್ತರ ಪರವಾಗಿ ನಿಲ್ತೀರಿ, ಇದ್ರ ವಿರುದ್ಧ ಹೋರಾಟ ಮಾಡ್ತೀರಿ. ವಿಧಾನಸಭೆ ಒಳಗಡೆನೂ ಮಾಡ್ತೀರಿ, ವಿಧಾನಸಭೆ ಹೊರಗಡೆನೂ ಹೋರಾಟ ಮಾಡ್ತೀರಿ. ಒಟ್ಟಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹಳ್ಳ ಹಿಡಿದಿದೆ. ದಿನನಿತ್ಯ ಕೊಲೆಗಳು, ST ನಿಗಮದಲ್ಲಿ 187 ಕೋಟಿ ಹಣ ಗುಳುಮಾಗಿರುವಂಥದ್ದು, ದಿನನಿತ್ಯ ಒಬ್ಬರನ್ನ ಬಂಧಿಸ್ತಾ ಇದ್ದಾರೆ. ಆದ್ರೆ ಇದರಲ್ಲಿ ಪಾಲ್ ಬಂದಿರುವಂತ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರ ಮೇಲೆ FIR ಕೂಡ ಮಾಡಿಲ್ಲ. ಆ ಮಂತ್ರಿ ಮೇಲೆ ಇದುವರೆಗೂ FIR ಮಾಡಿಲ್ಲ. ಆ ಸಾವಿನ ಪತ್ರದಲ್ಲಿ ಮಂತ್ರಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇಷ್ಟಿದ್ರೂ ಕೂಡ ಅವ್ರ ಮೇಲೆ ಯಾವುದೇ FIR ಮಾಡಿಲ್ಲ. ಈ ವಿಧಾನಸಭೆಯಲ್ಲಿ ಇದನ್ನ ಮೇಜರ್ ಆಗಿ ಈ 180 ಕೋಟಿ ಹಣವನ್ನ ಪಟಾಪಟ್ ಅಂತೇಳಿ ಬ್ಯಾಂಕ್ಗಳಿಗೆ, ಬೇನಾಮಿ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ ವಿರುದ್ಧ ಹೋರಾಟವನ್ನ ನಾವು ವಿಧಾನಸಭೆ ಅಧಿವೇಶನದಲ್ಲಿ ತಗೊಂತೀರಿ. ಅದೇ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋ ಬಗ್ಗೆನೂ ಕೂಡ ವಿಧಾನಸಭೆಯಲ್ಲಿ ನಾವು ಪ್ರಸ್ತಾವ ಮಾಡ್ತೀರಿ. ಮೂರನೇದಾಗಿ, ರಾಜ್ಯದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಬಂದು ಕಲುಷಿತ ನೀರು, ಎಲ್ಲ ಕಡೆ ಕಲುಷಿತ ನೀರಾಗಿ ಇದುವರೆಗೂ ಸುಮಾರು 20ಕ್ಕೂ ಮೇಲ್ಪಟ್ಟು ಜನ ಸತ್ತಿದ್ದಾರೆ. ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ವಾ? ಸಿದ್ದರಾಮಯ್ಯನವ್ರನ್ನ 15 ಬಡ್ಜೆಟ್ ಮಂಡನೆ ಮಾಡಿದ್ದೀನಿ. ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ಕುಡಿಯೋ ನೀರು ಕೊಡೋಕ್ಕೂ ಯೋಗ್ಯತೆ ಇಲ್ಲ ಸರ್ಕಾರ. ಕುಡಿಯೋ ನೀರು ಕೊಡೋಕ್ಕೂ ಯೋಗ್ಯತೆ ಇಲ್ಲ ಈ ಸರ್ಕಾರ. ಇಂಥ ಇತಿಹಾಸದಲ್ಲೇ ಇಂಥ ಕೆಟ್ಟ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಬಂದಿಲ್ಲ. ಅಷ್ಟು ಕೆಟ್ಟ ಸರ್ಕಾರ ಬಂದಿದೆ. ಕುಡಿಯೋ ನೀರದು ಸಮಸ್ಯೆಯನ್ನು ಕೂಡ ನಾವು ವಿಧಾನಸಭೆ ವಿಧಾನ ಪರಿಷತ್ ಅಧಿವೇಶನದಲ್ಲಿ ನಾವು ಇದನ್ನು ಕೂಡ ನಾವು ಚರ್ಚೆ ಮಾಡೋರಿದ್ದೀರಿ.
ಇನ್ನೂ ಹಲವಾರು ವಿಚಾರಗಳಿದೆ. ಎಲ್ಲವನ್ನು ಕೂಡ ಈ ಸರಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನ ನಾವು ಮಾಡುವಂಥದ್ದಕ್ಕೆ ಈಗಾಗಲೇ ತಯಾರಿಯನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆ ಈ ಸರ್ಕಾರ ಬಂದಂತ ಒಂದೇ ವರ್ಷದಲ್ಲಿ, ಯಾವುದೇ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಇಷ್ಟು ಕೆಟ್ಟದಾಗಿ ನಡ್ಕೊಂಡಿರಲಿಲ್ಲ, ಇಷ್ಟು ತೆರಿಗೆಗಳ ಭಾರವನ್ನ ಹಾಕಿರಲಿಲ್ಲ. ನಮ್ಮ ಸರ್ಕಾರನೂ ನಾವು ಬೆಲೆ ಏರಿಕೆ ಮಾಡುವಂಥದ್ದಕ್ಕೆ ಯಾವತ್ತೂ ಪ್ರಯತ್ನ ಮಾಡಿಲ್ಲ. ಆದ್ರೆ ಈ ಸರ್ಕಾರ ದಿನನಿತ್ಯ ಒಂದಲ್ಲ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾ ಇದೆ. ಆ ದೃಷ್ಟಿಯಿಂದ ಇದರ ವಿರುದ್ಧನೂ ಕೂಡ ನಾವು ಹೋರಾಟವನ್ನ ರಾಜ್ಯಾದ್ಯಂತ ನಾವು
ಸರ್, ಈಗ Belagavi ಕಾರ್ಯಕರ್ತರು ಯಾರು ಆಗ್ತಾರೆ?
ಈಗಾಗಲೇ ನಾನು ಅಭಯ್ ಪಾಟೀಲ್
ಕಾಂಗ್ರೆಸ್ ಅವರು ಯಾರು?
ಆಮೇಲೆ ಪೊಲೀಸ್ ಇಲಾಖೆನವರು ಕೆಲವೊಂದು ಸಾಲಿಗಳನ್ನು ಹೋಗಿ ಕಾರ್ಯಕರ್ತರು ಅವ್ರ ಮ್ಯಾಗ ಯಾವ ಅಂತ ಆರೋಪ ಮಾಡಿಲ್ಲ. ಆದ್ರೂ ಪೊಲೀಸ್ ಇಲಾಖೆ ಯಾರು ಕೆಲಸ ಮಾಡ್ತಾರೆ. ಮತ್ತು ಒಂದ್ ಹೇಳಕ್ಕೆ ನಾನು ಆಗಲೇ ಹೇಳಿದೆ, ಇಂಥ ದುಸ್ಸಾಹಸಕ್ಕೆ ಅವರ ಅದಕ್ಕೆ ಕಾರಣ, ಸ್ವಲ್ಪ ಅದಕ್ಕೆ ಅವರ ಕಾರಣ. ಮತ್ತೆ ಚುನಾವಣೆ ಮುಗಿದಿದ್ದಾವೆ. ಇವತ್ತು ಮತ್ತೆ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೇಳಿದ್ರು, ಎಲ್ಲ ಪಕ್ಷದ ಪದಾಧಿಕಾರಿಗಳು ಅವ್ರ ಮ್ಯಾಗ ಏನಾಗಿತ್ತು ಬೇರೆ ಬೇರೆ ಕೇಸ್ ಹೋರಾಟದ ಕೇಸ್ 20 20 ಕೇಸ್ ಇದ್ದವ್ರ ಮನೆ
ಪಕ್ಷದ ಕಾರ್ಯಕರ್ತರು
ಇದನ್ನು ಅದ್ರ ಬಗ್ಗೆನೂ ಹಿಂದೆ ಇದು ಮಾಡ್ತೀವಿ.
ರಾಜ್ಯದಲ್ಲಿ ಎಲ್ಲೇ ಆಗ್ಲಿ, ರಾಜ್ಯದಲ್ಲಿ ಈ ತರದ ಘಟನೆಗಳು, ಜೈ ಶ್ರೀರಾಮ್ ಅಂತ ಕೂಗಿದ್ದು ನೋಡಿದಿರ, ಅದಕ್ಕೆ ಚಾಕು ಹಾಕಿರುವಂತದ್ದು, ಈ ತರದೆಲ್ಲ ಘಟನೆಗಳು, ಹನುಮಾನ್ ಧ್ವಜ ಹಾರಾಟ ಮಾಡೋ ಮಂಡ್ಯದ ಅದಕ್ಕೆ ಕಿರುಕುಳ ಕೊಟ್ಟಿರುವಂಥದ್ದು, ನಿರಂತರವಾಗಿ ಈ ತರದ ಹಿಂದೂಗಳ ಮೇಲೆ ನಿರಂತರವಾದಂತ ಈ ಸರ್ಕಾರ ಬಂದ ಮೇಲೆ ದಾಳಿ ಜಾಸ್ತಿ ಆಗ್ತಾ ಇದೆ. ಇದನ್ನು ಕೂಡ ವಿಧಾನಸಭಾ ಅಧಿವೇಶನದಲ್ಲಿ ಲಾ ಅಂಡ್ ಆರ್ಡರ್ ಪ್ರಶ್ನೆ ರೈಸ್ ಆದಾಗ ನಿಲುವಳಿ ಸೂಚನೆಯನ್ನು ಕೊಟ್ಟಾಗ ಇದನ್ನು ಕೂಡ ಎಲ್ಲವನ್ನು ನಾವು ಮಾತಾಡ್ತೀವಿ.
ಲೋಕಸಭೆ ಚುನಾವಣೆ ಸೋಲಿನ
ಈಗ ಉತ್ತರ ಕರ್ನಾಟಕ ಕಾವೇರಿ ಇಶ್ಯೂ ಬಂದಾಗ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಬಹಳಷ್ಟು ಇಮಿಡಿಯೇಟ್ಲಿ ಸೀರಿಯಸ್ ಆಗಿರ್ತೀರಾ, ಧ್ವನಿ ಎತ್ತೀರಾ, ಅಧಿವೇಶನದ ಹೊರಗಡೆ ಒಳಗಡೆ ಎಲ್ಲ ಕಡೆ ಹೋರಾಟ. ಆದ್ರೆ ಉತ್ತರ ಕರ್ನಾಟಕದ ಮಹದಾಯಿ ಆಗಿರ್ಬೋದು, ನದಿ ವಿಚಾರ ಆಗಿರ್ಬೋದು, ಕಳಸಾ ಬಂಡೂರಿ ಅಂತ ಯಾವಾಗ ಆಗೋದು ಇನ್ಸ್ಟೆಂಟ್ ಆಗೋದು ಯಾವಾಗ?
ನೀವು ಕಾವೇರಿ ಇರ್ಬೋದು, ಮಹದಾಯಿ ಇರ್ಬೋದು, ತುಂಗೆ ಇರ್ಬೋದು, ಭದ್ರೆ ಇರ್ಬೋದು, ಯಾವುದು ಆದ್ರೂ ಕೂಡ ಎಲ್ಲ ಕರ್ನಾಟಕ. ಕಾವೇರಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀರೋ ಉಳಿದಂತ ನದಿ ನೀರಿನ ವಿಚಾರದಲ್ಲೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತೀರಿ. ಅದಕ್ಕೋಸ್ಕರ ಈ ನೆಲ ಜಲ ಪ್ರಶ್ನೆ ಬಂದಾಗ ಯಾವುದೇ ಮುಲಾಜಿಲ್ಲದೆ ನಾವು ಅದರ ಪರವಾಗಿ ನಿಲ್ಲುವಂಥದ್ದು ನಮ್ಮ ಬಿಜೆಪಿಯ ನಿಲುವು. ನಾವು ಯಾವುದೇ ತಾರತಮ್ಯಗಳನ್ನ ಮಾಡೋಲ್ಲ.
ಈಗ ಚುನಾವಣೆ ಎಲ್ಲ ಮುಗಿದಿದೆ ಸರ್. ಮಹದಾಯಿ ಈಗ ಅದಕ್ಕಿರೋ ತೊಂದರೆಗಳು ಏನಿದೆ ಕೇಂದ್ರದಲ್ಲಿ, ಅದನ್ನು ಬಗೆಹರಿಸ್ಕೊಡಿ ಸಿದ್ದರಾಮಯ್ಯ ಮೊನ್ನೆನೇ ಹೇಳಿದ್ರು.
ಈಗ ನಮ್ಮ ಬಸವರಾಜ ಬೊಮ್ಮಾಯಿಯವರು ಕೂಡ MP ಆಗಿದ್ದಾರೆ, ಜಗದೀಶ್ ಶೆಟ್ಟರ್ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ಸಮಸ್ಯೆಯನ್ನ ನೋಡಿರೋ ದೆಹಲಿಗೆ ಹೋಗಿರೋದ್ರಿಂದ ನಮಗೆ